ಮೇ ಮೂರನೇ ತಾರೀಕು ಒಂದು ಗಂಡಾನೆಯನ್ನು ಕಾಸನಲ್ಲಿ ಹಿಡಿದಾರೆ ಹಿಡಿದಾದ ಮೇಲೆ ಅದಕ್ಕೆ ರೇಡಿಯೋ ಕಾಲರನ್ನು ಮಾಡಿ ನಮ್ಮ ಭದ್ರಾ ಟೈಗರ್ ರಿಸವಲ್ಲಿ ಒಂದು ಸಾಫ್ಟ್ ರಿಲೀಸ್ ಥರ ರಿಲೀಸ್ ರಿಲೀಸ್ ಮಾಡಿದರು ಸೊ ಅಲ್ಲಿಂದ ಈ ಆನೆ ಕಡದ ಕಳೆದ ಒಂದು ತಿಂಗಳ ಹಿಂದೆಯಿಂದ ಮೂಮೆಂಟ್ ಇರ್ತಾ ಇತ್ತು ಈಗ ಲಾಸ್ಟ್ ಈಗ ನಿನ್ನೆ ನೋಡಿದ್ರೆ ನಮ್ಮ ಚಿತ್ರಾಪುರ ಪ್ಲೇಸ್ಗೆ ಆಗ ಅಲ್ಲಿಂದ ಆಣೆ ನೋಡ್ಕೊಂಡು ಬಂದಿದೆ ಮೇನ್ ರೋಡಲ್ಲಿಯೇ ಆತ್ರ ಒಂದು ಇನ್ನೂರಿಂದ ಇನ್ನೂರೈವತ್ತು ಕಿಲೋಮೀಟರ್ ಲಾಸ್ಟ್ ಒಂದು ತಿಂಗಳು ಈ ಆನೆಯನ್ನು ಟ್ರಾವೆಲ್ ಮಾಡಿದೆ ಸೊ ಇಲ್ಲಿ ಬಂದಾದ ಮೇಲೆ ನಿನ್ನೆ ಸ್ವಲ್ಪ ನಾವು ಸ್ಕೂಲ್ಗಳಿಗೆಲ್ಲ ರಜಾ ಬಿಟ್ಟು ಎಲೆಕ್ಟ್ರಿಸಿಟಿ ಲೈನ್ ಎಲ್ಲ ಸ್ವಲ್ಪ ಕಟ್ ಮಾಡಿ ಡ್ರೈವ್ ಮಾಡಲಿಕ್ಕೆ ಡ್ರೈ ಮಾಡಿದ್ದೀವಿ ಬಟ್ ಡ್ರೈವ್ ಮಾಡಿದರೆ ಅದು ಬೇರೆ ಕಡೆಗೆ ಹೋಗ್ಲಿಕ್ಕೆ ಅದಕ್ಕೆ ದಾರಿ ಸಿಕ್ ಸಿಗ್ತಿರ್ಲಿಲ್ಲ ಮತ್ತೆ ಎಲ್ಲಿ ಬಂದು ಡ್ರೈವ್ ಎಲ್ಲಿಂದ ಡ್ರೈವ್ ಮಾಡಿದ್ವಿ ಅಲ್ಲಿಯೋ ಬಂದು ಸೇರ್ಕೊಂಡಿದೆ ಇನ್ನೂರೈವತ್ತು ಕಿಲೋಮೀಟರ್ ಲಾಸ್ಟ್ ಒಂದು ತಿಂಗಳಿಗೆ ಈ ಯಾರೆಯೂ ಟ್ರಾವೆಲ್ ಮಾಡಿದೆ ಸೊ ಇಲ್ಲಿ ಬಂದಾದ ಮೇಲೆ ನಿನ್ನೆ ಸ್ವಲ್ಪ ನಾವು ಸ್ಕೂಲ್ಗಳಿಗೆಲ್ಲ ರಜಾ ಬಿಟ್ಟು ಎಲೆಕ್ಟ್ರಿಸಿಟಿ ಲೈನ್ ಎಲ್ಲ ಸ್ವಲ್ಪ ಕಟ್ ಮಾಡಿ ಡ್ರೈವ್ ಮಾಡಲಿಕ್ಕೆ ಟ್ರೈ ಮಾಡಿದೀವಿ ಬಟ್ ಡ್ರೈವ್ ಮಾಡಿದರೆ ಅದು ಬೇರೆ ಕಡೆ ಹೋಗ್ಲಿಕ್ಕೆ ಅದಕ್ಕೆ ದಾರಿ ಸಿಗ್ತಿರಲಿಲ್ಲ ಮತ್ತೆ ಎಲ್ಲಿ ಬಂದು ಡ್ರೈವ್ ಎಲ್ಲಿಂದ ಡ್ರೈವ್ ಮಾಡಿದ್ವಿ ಅಲ್ಲಿಯೋ ಬಂದು ಸೇರ್ಕೊಂಡಿದೆ ಸೊ ಇವತ್ತು ನಾವು ನಮ್ಮ ಸಕಲೇಶ್ಪುರದಿಂದ ಮೂರು ಸಾಕಾಣೆಗಳು ದೆನ್ ಮತ್ತಿಕೋಡು ನಾಗರಗೋಲೆಯಿಂದ ಮೂರು ಸಾಕಾಣೆಗಳು ತರಿಸಿ ಒಂದು ಡಾಟ್ ಮಾಡಿ ಬೇರೆ ಕಡೆ ಬಿಟ್ಟು ಅಂತ ಹೇಳಿ ನಾವು ನಮ್ಮ ಮೇಲಾದ ಮಾತಾಡುವಾಗ ಈಗ ನಮ್ಮ ಚೀಫ್ ಆಫ್ ಲೈಫಾರ್ಡನ್ ಆನೆಯನ್ನು ಹಿಡಿಯಲಿಕ್ಕೆ ಒಂದು ಅನುಮತಿಯನ್ನು ನೀಡಿದ್ದಾರೆ ಆ ಅನುಮತಿ ಮೇರೆಗೆ ಇವತ್ತು ಈ ಗಂಡೆಯನ್ನು ನಾವು ನಮ್ಮ ಡಾಕ್ಟರ್ಸ್ ವೆಟನರಿ ಡಾಕ್ಟರ್ ಮೂರು ಜನ ಇದ್ದಾರೆ ಡಾಕ್ಟರ್ ಸಹಾಯದೊಂದಿಗೆ ಪ್ಲಸ್ ನಮ್ಮ ಸಾಕಾಣೆಗಳ ಸಹಾಯದೊಂದಿಗೆ ನಮ್ಮ ಸ್ಟಾಫ್ ಸಹಾಯದೊಂದಿಗೆ ಈ ಆನೆಯನ್ನು ಈಗ ಡಾಟ್ ಮಾಡಿದೀವಿ ಈಗ ಕಂಡೀಷನ್ ರಿವೈವ್ ಆಗ್ತಾ ಇದೆ ಈಗ ಡಾಟ್ ಮಾಡಿರುವ ಆನೆ ಹೆಲ್ತ್ ಕಂಡೀಷನ್ ಚೆನ್ನಾಗಿದೆ ಅಂತ ಡಾಕ್ಟರ್ಗಳು ಈಗ ಕೇಳ್ತಿದ್ದಾರೆ ಈಗ ಇನ್ನೊಂದು ಅರ್ಧ ಒಂದು ಗಂಟೆಯಲ್ಲಿ ನಾವು ಈ ಆಣೆಯನ್ನು ಎಚ್ಚರ ಬಂದ್ಬಿಡುತ್ತೆ ಇದನ್ನು ನಾವು ಲಾರಿಯಲ್ಲಿ ಲೋಡ್ ಮಾಡಿ ನಮ್ಮ ಕಲಾಶಪುರದಲ್ಲಿ ಒಂದು ಕ್ರಾಲ್ ಸಕ್ಕರೆ ಬೇಲು ಸಕ್ಕರೆ ಬೈಲಲ್ಲಿ ಒಂದು ಕ್ರಾಲನ್ನು ರೆಡಿ ಮಾಡಿದ್ದೀವಿ ಶಿಮಾದಲ್ಲಿ ಅಲ್ಲಿ ಈ ಆನೆಯನ್ನು ನಾವು ಶಿಫ್ಟ್ ಮಾಡ್ತೀವಿ ಕಾರ್ಯಾಚರಣೆ ಇವತ್ತಿನ ಕಾರ್ಯಾಚರಣೆಯಲ್ಲಿ ಆಕ್ಚುಲ ಬಿಳಿಗೆಯಿಂದ ಈಗ ನಾವು ಶುರು ಮಾಡಿದೀವಿ ನಮ್ಮ ಸ್ಟಾಫ್ ಪ್ಲಸ್ ಡಾಕ್ಟರ್ ಟೀಮು ಇವನ್ ಇ ಟಿ ಎಫ್ ಟೀಮು ಚಿಕ್ಕಮಗಳೂರಿಂದ ಬಂದಿದ್ದಾರೆ ಪ್ಲಸ್ ಹಾಸನಿಂದ ನಮಗೆ ಡ್ರಗ್ಸ್ ನಮ್ಮ ಆನೆ ಏನು ಹಿಡೀಲಿಕ್ಕೆ ಏನು ಒಂದು ಡ್ರಗ್ಸ್ ಬೇಕು ಅದು ಕೊಟ್ಟು ಕಲಿಸಿದ್ದಾರೆ ಸಕ್ಕರೆ ಬೈಲಿಂದ ಸ್ಟಾಫ್ ಬಂದಿದ್ದಾರೆ ಒಟ್ಟಾರೆ ಒಂದು ನೂರ ಜನ ಇವತ್ತು ನಾವು ಕಾರ್ಯಾಚರಣೆ ಮಾಡಿದ್ದೀವಿ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಇಲ್ಲಿ ಇರುವ ಸಾರ್ವಜನಿಕರಿಗೂ ತೊಂದರ ತೊಂದರವಾಗಬಾರದು ಪ್ಲಸ್ ಇಲ್ಲಿ ಬಂದಿರುವ ಆನೆಗೂ ತೊಂದರವಾಗಬಾರದು ಅಂತ ಹೇಳಿ ಎಚ್ಚರ ವಹಿಸಿ ಮಾಡಿದೀವಿ ದೇವರ ದಯ ಈಗ ಇವತ್ತಿನ ಒಂದು ಆಪರೇಷನ್ ಒಂದು ಯಶಸ್ವಿ ಆಗಿದೆ ಆಣೆನೂ ಸಹ ಹಿಡಿದಿವಿ ಇನ್ನೊಂದು ಅರ್ಧ ಒಂದು ಗಂಟೆಯಲ್ಲಿ ಆನೆಯನ್ನು ನಾವು ಇಲ್ಲಿಂದ ನಮ್ಮ ಸಕ್ರ ಬೇಲ್ ಕ್ಯಾಂಪ್ ಶಿಫ್ಟ್ ಮಾಡ್ತೀವಿ ಈಗ ಒಟ್ಟು ಬಂದಿದೆ ಆರು ಆನೆ ಆಕ್ಚುಲಾ ಮೂರು ಆನೆ ಬಂದಿದೆ ಇನ್ನೊಂದು ಮೂರು ಆನೆ ಇದೆ ಆಕ್ಚುಲಾ ಲೋಡ್ ಮಾಡ್ಲಿಕ್ಕೆ ನಮಗೆ ಪ್ಯಾಕ್ಅಪ್ ಆಕ್ಚುಲಾ ಜನರಲ್ಲ ನೋಡಿದರೆ ಡಾಕ್ಟರ್ಸ್ ಟೀಮ್ ಎರಡು ಆಣೆ ಇದ್ರೆ ಸಾಕು ಬಟ್ ಈಗ ಮೂರು ಆಣೆ ಇಟ್ಕೊಂಡು ನಾವು ಮಾಡಿದೀವಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಜನರಲ್ಲ ಡಾಟ್ ಮಾಡುವುದು ನಾವು ಆರು ಗಂಟೆ ಒಳಗಡೆ ಮಾಡಬೇಕು ಈಗ ನಾವು ಐದು ಮೂವತ್ತೈದಕ್ಕೆ ಡಾಟಿಂಗ್ ಅಂತ ಆಗಿದೆ ಯಾಕಂದ್ರೆ ಕತ್ತಲೆ ಆದ್ಮೇಲೆ ನಾವು ಡಾಟ್ ಮಾಡಿದ್ರೆ ಆನೆ ಎಲ್ಲಿಯಾದ್ ಹೋಗಿ ಬಿಟ್ಟಿದ್ರೆ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ ಕೆಲವು ಸಾರಿ ಏನಾದ್ರು ನೀರು ಟ್ಯಾಂಕ್ ಟ್ಯಾಂಕಿ ಏನಾದ್ರು ಇದ್ರೆ ಅಲ್ಲಿ ಹೋಗಿ ಬಟ್ಬಿಡುತ್ತೆ ಹಂಗಾಗಿಂದ ಕತ್ತಲೆಯ ಬರುವುದಕ್ಕೆ ಮೊದಲನೇ ಡಾಕ್ಟ್ ಮಾಡ್ಬೇಕಂತ ಹೇಳಿ ನಮ್ಮ ಸಕ್ಕರೆ ಬೇಲಿಂದ ಬಂದಿರುವ ಮೂರು ಆನೆಗಳು ಮೂರು ಡಾಕ್ಟರ್ ಇಟ್ಕೊಂಡು ನಾವು ನಾಗರಗೋಲೆಯಿಂದ ಆನೆ ಬರ್ತಾ ಇದೆ ಅದು ಸಹ

ಆಫೀಸಸ್ ಯಾಕಂದ್ರೆ ಆನೆ ವೈಟ್ ಎಷ್ಟಿದೆ ಅದು ನೋಡಿಕೊಂಡೇ ಕೊಡಬೇಕು ಡ್ರಗ್ ಹಂಗೆ ಎಟಾರ್ಫಿನ್ ವಿಟಮಿನ್ ಅಂತ ಎಟಾರ್ಫಿನ್ ಜನರಲ್ ಆಗಿ ನಾವು ಆನೆ ದೊಡ್ಡ ಪ್ರಾಣಿಗಳಿಗೆ ಎಟಾರ್ಫಿನ್ ಕೊಡ್ತಾರೆ ಡೋಸೇಜ್ ಎಲ್ಲ ಡಾಕ್ಟ್ರೇ ಡಿಸೈಡ್ ಮಾಡಿದ್ದಾರೆ ಮೂರು ಡಾಕ್ಟರ್ ಡಿಸ್ಕಸ್ ಮಾಡಿಕೊಂಡು ಆನೆಗೆ ಯಾವ ಡೋಸೇಜ್ ಕೊಡಬೇಕು ಅಂತ ಹೇಳಿ ಅದು ವೆಯ್ಟ್ ರೇಷಿಯೋ ನೋಡ್ತಾರೆ ನೋಡಿ ಅವ್ರು ಕೊಟ್ಟಿರೋದು ಅದ್ರ ಬಗ್ಗೆ ನಾವು ಅಧಿಕಾರಿಗಳು ಮಾತಾಡಿದ್ರೆ ಅಷ್ಟು ಸರಿ ಕಾಣೋದಿಲ್ಲ ಡಾಕ್ಟರ್ಸ್ಗಳೇ ಕರೆಕ್ಟ್ ಆಗಿ ಹೇಳ್ಬೇಕು ಸರ್ ಇದು ಹಿಂದೆ ಹಾಸನದಲ್ಲಿ ನಾಡಿಗೆ ಬಂದು ಜನರಿಗೆ ಉಪದ್ರ ಮಾಡಿ ಮತ್ತೆ ಅಲ್ಲಿಂದ ಅರವಳಿಕೆ ಕೊಟ್ಟು ಕಾಲರ್ ಐಡಿ ಹಾಕಿ ಮತ್ತೆ ಪುನಃ ಭದ್ರಾವತಿ ಸಿ ಆಯ್ಕೆ ಅಂತ ಹೇಳ್ತೀರಿ ಹೌದು ಬಟ್ ಅದು ಅಲ್ಲಿಂದ ಯಾಕೆ ಹೀಗೆ ಈಗ ಏನಂತ ಹೇಳಿದ್ರೆ ಆಕ್ಚುಲ್ ಕೆಲವು ಕಡೆ ಈಗ ಇದು ಒಂದು ಹೇಳ್ತಾ ಇದೀನಲ್ಲ ಒಂದು ತಿಂಗಳ ಹಿಂದೆನೇ ಇದು ಕಾಡು ಒಳಗಡೆ ಬಿಟ್ಟಿದ್ದಾರೆ ಒಂದು ದೊಡ್ಡ ಗುಂಪಲ್ಲಿ ಹೋಗಿ ಸೇರ್ಕೊಂಡಿದೆ ಅಂತ ಅದು ಒಂದು ಫೈವ್ ಟೆನ್ ಡೇಸ್ ಯಾಕಂದ್ರೆ ನಾವು ಟ್ರ್ಯಾಕ್ ಮಾಡ್ಬೋದು ಎಲ್ಲಿ ಇದೆ ಅಂತ ಹೇಳಿ ಒಂದು ಫೈವ್ ಟೆನ್ ಡೇಸ್ ಆ ದೊಡ್ಡ ಗ್ರೂಪ್ ಜೊತೆಯಲ್ಲಿ ಸೇರ್ಕೊಂಡಿತ್ತಂತ ಬಟ್ ಜನರಲ್ ಏನಂದ್ರೆ ಗಂಡ ಆನೆಗಳು ಸ್ವಲ್ಪ ಗಲಾಟೆ ಮಾಡುವುದು ಜಾಸ್ತಿ ಒಂದು ಗ್ರೂಪ್ ಅಲ್ಲಿ ಇರುವ ಆನೆಗಳೇ ಗಲಾಟ ಮಾಡ್ತಾ ಇರುತ್ತೆ ಅದರಲ್ಲಿ ಏನೋ ಒಂದು ಗಲಾಟ ಆಗುವಾಗ ಸೆಪರೇಟ್ ಆಗಿದೆ ಅದರ್ವೈಸ್ ಕೆಲವು ಸಾರಿ ಈವನ್ ಒಂದು ಗ್ರೂಪ್ ಅಲ್ಲಿ ಸೇರ್ಕೊಂಡು ಹಂಗೆ ಮುಂದಕ್ಕೆ ನಡಿಲಿಕ್ಕೂ ಶುರು ಮಾಡ್ತಾರೆ ಸರ್ ಇಲಾಖೆ ಅರವಳಿಕೆ ಕೊಡುವ ತಜ್ಞರು ಇಲ್ಲ ಇಡೀ ರಾಜ್ಯದಲ್ಲಿ ಇಬ್ಬರು ಸತ್ಯನ ಸರ್ ಆತರ ಅದಾವದ ಏನಂದ್ರೆ ಗೌರ್ಮೆಂಟ್ ಡಾಕ್ಟರ್ ಏನಂದ್ರೆ ನಮ್ಮ ನಾವು ಇಲಾಖೆ ಡಿಪಾರ್ಟ್ಮೆಂಟ್ ನಮ್ಮ ಇಲಾಖೆಗೆ ಡೆಪ್ಯುಟೇಷನ್ ಬರ್ತಾರೆ ಈಗ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಇಲಾಖೆ ನಮಗೆ ಚೀಫ್ ಮಾನ ಕಡೆಯಿಂದ ಪರ್ಮಿಷನ್ ಸಿಕ್ಕಿದೆ ನಾವು ಒಂದೊಂದು ಸರ್ಕಲ್ ಅಲ್ಲಿ ಒಂದೊಂದು ಡಾಕ್ಟರ್ ಔಟ್ಸೋರ್ಸ್ ಬೇಸಿಸ್ ಅಲ್ಲಿ ಎಲ್ಲರೂ ಎಂ ಬಿ ಎಸ್ ಎಜುಕೇಟೆಡ್ ಡಾಕ್ಟರ್ಸ್ ಇದ್ದಾರೆ ಈಗ ಮಂಗಳೂರು ಸರ್ಕಲ್ಗೆ ಒಂದು ಡಾಕ್ಟರ್ ಯಶಸ್ವಿ ಅಂತ ಇದ್ದಾರೆ ಈಗ ಡಾಕ್ಟರ್ ರಮೇಶ್ ನಾಗರುಗಳು ಸರ್ಕಲಿಂದ ಬಂದಿದ್ದಾರೆ ದೆನ್ ಇವರು ನಮ್ಮ ಕಲ್ಲಪ್ಪ ಕಲ್ಲಪ್ಪ ಅಂತ ಇರೋರು ನಮ್ಮ ಶಿವಮೊಗ್ಗ ಸರ್ಕಲಿಂದ ಬಂದಿದ್ದಾರೆ ಈಗ ಎಲ್ಲ ಸರ್ಕಲಿನ ಡಾಕ್ಟರ್ಸ್ ಇದ್ದಾರೆ ಬಟ್ ಸಪ್ರೇಟ್ ರೆಕ್ರೂಟ್ಮೆಂಟ್ ಅಂತ ಇಲಾಖೆ ಇಲ್ಲಿ ಇಲ್ಲ ವೆಟ್ನರಿ ಡಿಪಾರ್ಟ್ಮೆಂಟ್ ಇಂದಾನೇ ನಾವು ತಗೊಳ್ತಾ ಇದ್ದೀವಿ ಬಟ್ ಈಗ ನಮ್ಮಲ್ಲಿ ಸಫಿಶಿಯೆಂಟ್ ಎಲ್ಲ ಸರ್ಕಲಲ್ಲಿ ಡಾಕ್ಟರ್ಸ್ ಇಲ್ಲಿದ್ದಾರೆ ಇಲ್ಲ ಮಾರಾಯ್ ನೋಡಿ આ બે ગેટ પર આ બે ગેટ પર આ બે ગેટ પર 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 બે संजन सीट लीटल

내가 배면? 배. 네, 배. 네, 배. 네, 배.